ಮನಸ್ಸಿನಿಂದ ಭಗವಂತನ ಜೊತೆಯಲ್ಲಿ ಕುಳಿತುಕೊಳ್ಳುವ ಅಭ್ಯಾಸವನ್ನು ಮಾಡತಕ್ಕದ್ದು. ಮೊದಲನೆಯದು ವಿಷಯಕ್ಕೆ ಬರ್ತೇನೆ, ಪ್ರಾರ್ಥನೆ. ಪ್ರಾರ್ಥನೆಯಲ್ಲಿ ಅಪಾರ ಶಕ್ತಿ ಇದೆ. ಪ್ರಾರ್ಥನೆಯ ಮೂಲಕ ನಮ್ಮ ಮನಸ್ಸು ಭಗವಂತನ ಜೊತೆ ಟ್ಯೂನ್ ಆಗುತ್ತೆ, ಜಾಯಿನ್ ಆಗುತ್ತೆ, ಸೇರಿಕೊಳ್ಳುತ್ತೆ. ಹೇಗೆ ಅಲೆಯ ಹಿಂದೆ ಸಮುದ್ರದ ಶಕ್ತಿ ಇದೆ, ಹಾಗೆ ನಮ್ಮ ನಿಮ್ಮೆಲ್ಲರ ಹಿಂದೆ ಸಮುದ್ರದ ಶಕ್ತಿ, ನಾವೆಲ್ಲ ಅಲೆ ಇದ್ದ ಹಾಗೆ ಅಲೆಯ ಹಿಂದೆ ಸಮುದ್ರದ ಶಕ್ತಿ, ಭಗವಂತನ ಶಕ್ತಿ ಇದೆ. ಆ ಶಕ್ತಿಯ ಪ್ರಯೋಜನವನ್ನು ನಾವು ಪ್ರಾರ್ಥನೆಯ ಮೂಲಕ ಪಡೆದುಕೊಳ್ಳಬಹುದು. ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ಹೇಳುತ್ತಾರೆ, ಯಾರು ಯಾವಾಗಲೂ ಪ್ರಾರ್ಥನೆಯನ್ನು ಮಾಡುವ ಅಭ್ಯಾಸ ಮಾಡಿಕೊಂಡಿದ್ದಾನೋ ಅವನು ಸೇತುವೆಯ ಮೇಲೆ ನಿಂತ ವ್ಯಕ್ತಿಯ ಹಾಗೆ. ನಾವು ಸೇತುವೆಯ ಮೇಲೆ ನಿಂತ್ಕೊಂಡ್ರೆ ನದಿಯ ನೀರು, ನೀರಿನ ಪ್ರವಾಹ ನಮಗೆ ತೊಂದರೆಯನ್ನು ಕೊಡುವುದಿಲ್ಲ. ಯಾರು ಪ್ರಾರ್ಥನೆಯನ್ನು ಮಾಡಲ್ವೋ ಅವನು ನದಿಯ ನೀರಿನೊಳಗೆ ನಿಂತಿದ್ದಾನೆ, ಅವನ ಕಾಲನ್ನು ನೀರು ಎಳೆದುಕೊಂಡು ಹೋಗುತ್ತೆ. ಆದರೆ ಯಾರು ಯಾವಾಗಲೂ ಪ್ರಾರ್ಥನೆಯನ್ನು ಮಾಡುವ ಅಭ್ಯಾಸ ಇಟ್ಟುಕೊಂಡಿದ್ದಾನೆಯೋ ಅವನು ಸೇತುವೆಯ ಮೇಲೆ ನಿಂತ ಹಾಗೆ. ನದಿಯ ನೀರು ಅಂದ್ರೆ ಜೀವನದ ಕಷ್ಟ ಸಂಕಟಗಳು.